ಹಾ.
ಅಕ್ಕಂದ್ಲ ಇದು ಪ್ರೂಫ್ ಮಾಡಿ ಕೊಡುತ್ತನ ಮಂಗಳಾರತಿ ಬಂದ್.
ಹೌದಾ? ನಾವೇನು ಹುಟ್ಟ ಆಟ ಹುಚ್ಚದೀವನ್ರಿ ಅಕ್ಕಾರ?
ಯಾಕ ಏನ್ ಇನ್ನಾನು ಬಟ್ಟೆ ಚೀಪ್ತನತ್ ಮಾಡಿದೆ ಏನ್ ಹೆಂಗತ್ ನಾ ಕೇಳಕತ್ತೀನಿ ನಿನಗ.
ಹಾ.
ಅದಕ್ಕೆ ನಿಮಗೊಂದು ಮಾತು ಹೇಳೋದದ ನನ್ನ ಆತ್ಮೀಯ ಬಂಧುಗಳೇ.
ಏನ್ ಹೇಳೋದದ್ರಿಪ್ಪ?
ಅಕ್ಕರೆ ಹಿಂಗ ಹೇಳ್ಯಾಳ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಜೇರ ನಾ ಹಂಗ ಅಂದಿದೆ ಖರೆ ಇತ್ತಪ್ಪ ಅಂತಂದ್ರ,
ಹೌದು,
ನೀನು ನಿನ್ನ ಗಂಡ ಕೂಡಿ ನನಗ ಹೊರಗೆ ಹಾಕಿನತ್ತ ನಾ ಹಂಗ ಅಂದಿದ್ದೆ ಖರೆ ಇತ್ತಪ್ಪ ಅಂದ್ರ,
ಇತ್ತಂದ್ರ
ನಾ ಎಷ್ಟ್ ರೊಕ್ಕ ಮಾತಾಡೀನಿ ಇವತ್ತು ಇಲ್ಲೇ ನೀರ್ಲಕೇರಿ ಗ್ರಾಮದೊಳಗ ಅಂಶದ ಮುತ್ತನ ಗುಡಿಯಾಗಿಟ್ಟು ಹೋಗ್ತೀನಿ. ನಿಮ್ಮ ಮಾನದಾನ ವ್ಯಾಸನ ಮಚ್ಚಾರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಿಡಿರಿ ಮೊಗದಾನ.
ಹಲ ಹಲ
ಆ ಬೊಂಗ ಬಂದ ನೋಡ್ರಿ, ಬೊಂಗ ಡಕ್ಕ ಬಂದ ನೋಡ್ರಿ.
ಹಲ
ಅವೇನ್ ಬೊಂಗ ಬಂದಾಗ್ಯಾವ್ರಿ, ಸೌಂಡ್ ಇಲ್ಲ ತೋಯಣ್ಣ. ಹಲೋ ಹಲೋ, ಹಾ ಇಟ್ಟಿರ್ಲಿ ಬಿಡ್ರಿ, ಅಲ್ಲಿ ಬೊಂಗ ಕೇಳವಲ್ರ.
ಹಲ ಹಲ ಹಲ.
ಹಲೋ ಬತ್ರಿ. ಒಟ್ಟು ಒತ್ತಟ್ಟೆ ಕಾಡೋ ಗಂಟು ಬಿದ್ದಾವ ನನಗ. ಅಲ್ಲ ಮೈಕ್ನು ಕಾಡ್ತಾವ, ಹಾಡೋರು ಕಾಡ್ತಾರ. ಇವ್ರ ಮ್ಯಾಗ ಹಾಡೋನಲ್ರಿ ಮತ್ತೇನದಿನ, ಹೌದಿಲ್ಲ? ಹಾ
ಹಲೋ.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ವಾಡಿತಾರ ಯಾರಿಗೆ ಕೋನ. ಮಾನವ ಜಲಮಕ ಮರತ ಬಂದಿರಿ ನೀವು, ಗಚ್ಚಿಡಿರಿ ಮೋಗ ದಾನ. ಅದಕ್ಕ ಭೀಮಣ್ಣ.
ಏನಾಯ್ತ್ರಿಪ್ಪ? ಅತ್ತಾಗ ನೋಡ್ರಿ.
ಇರ್ಲಿ.
ಹೌದ್.
ಸ್ವಲ್ಪ ಶಾಂತ ರೀತಿಯಿಂದ ಕೂತ್ ಕೇಳ್ರಿ.
ಹಾ.
ಅಕ್ಕ ಎದ್ದು ಹೊಂಟಿದೆ, ತಮ್ಮ ನೀ ಏನು ಪ್ಲಾನ್ ಹಾಕೊಂಡ್ ಬರ್ತಿ ಹಾಕೊಂಡ್ ಬಾ.
ಜೀಪಿಗೆ ಹೋಗಿ.
ಜೀಪಿಗೆ ಹೋಗಿ ಏನ್ ಐಡಿಯಾ ಹೊಡ್ಕೊಂಡ್ ಬರ್ತಿ ಹೊಡ್ಕೊಂಬಾ ಅಂದಾಗ ಎಲ್ಲ ನಮ್ಮ ಕಂಪ್ನಿ ಕಡೆ ಹೋಗಿ ಹೊಡೆದ್ ಬಿಡ್ತು.
ಹೌದು, ಅಂದ್ರೆ ತಮ್ಮ ಬರೋ ತೆಗಂಗ ಕಾಣ್ತಾಳ ಹಾಕಂದ್ರ ಅವರು.
ಹೆಂಗಾಗ್ಯದ ಏನು ಗೊತ್ತೇ ಇಲ್ಲ. ಅಕ್ಕಗ ಕಿವಿ ಒಪ್ಪತ್ ಕೇಳಕತ್ತಾವ.
ಹೌದ್ ಹೌದ್.
ಹೌದಿಲ್ರಿ?
ಹೌದಲ್ರಿಪ್ಪ.
ಯಾಕಪ್ಪ ಅಂತಂದ್ರ ಚಿತ್ತ ಒಂದ್ ಕಡೆ ಧ್ಯಾನ ಒಂದ್ ಕಡೆ ಇತ್ತಂದ್ರ ಹಿಂಗ ಗಡಬಡಕ್ ಬೀಳ್ಬೇಕಾಗ್ತದ.
ಹಾ.
ನಾ ಏನ್ ಅಂದಿದ್ದೆ?
ಏನಂತೀರಿಪ್ಪ?
ನನಗ ನನ್ನ ಹೆಂಡತಿಗೆ ನೀ ಹೊರಗ ಹಾಕಿ ಅಂತಂದಿನ.
ಹೌದು.
ನನಗ ನನ್ನ ಹೆಂಡತಿಗೆ ಮನೆಯಿಂದ ಹೊರಗೆ ಹಾಕಿ ಅತ್ತ ನಾ ಅಂದಿನಿ. ಅಕ್ಕನಿಗೆ ಏನು ಕೇಳಿಸ್ಯದ?
ಹೌದು ಯಪ್ಪ,
ನೀನು ನಿನ್ನ ಗಂಡ ಕೂಡಿ
ಹೊರಗೆ ಹಾಕಿ ತನ್ನ ಸಿಗದವ್ರಿ.
ಹೌದಿಲ್ಲ?
ಹೌದು ಹೌದು.
ನಮ್ಮ ಗಂಡ ಹೆಂಡತಿಗೆ ಹೊರಗೆ ಹಾಕಿ ಅಂದಿದ್ದೇವು ನಾವು.
ಹಾ.
ಅಕ್ಕಂದ್ಲು ಇದು ಪ್ರೂಫ್ ಮಾಡಿ ಕೊಡುತ್ತನ ಮಂಗಳಾರತಿ ಬಂದ್.
ಹೌದಾ, ನಾವೇನು ಹುಟ್ಟ ಆಟ ಹುಚ್ಚದೀವಿ ಅನ್ರಿ ಅಕ್ಕಾರ?
ಯಾಕ ಏನ್ ಇನ್ನಾನು ಬಟ್ಟೆ ಚೀಪ್ತನತ್ ಮಾಡಿದೆ ಏನ್ ಹೆಂಗತ್ ನಾ ಕೇಳಕತ್ತೀನಿ ನಿನಗ.
ಹಾ.
ಅದಕ್ಕೆ ನಿಮಗೊಂದು ಮಾತು ಹೇಳೋದದ ನನ್ನ ಆತ್ಮೀಯ ಬಂಧುಗಳೇ.
ಏನ್ ಹೇಳೋದದ್ರಿಪ್ಪ?
ಅಕ್ಕರೆ ಹಿಂಗ ಹೇಳ್ಯಾಳ, ಹೌದಿಲ್ಲ?
ಹೌದು. ಹೌದು.
ಮತ್ತ ಜೇರ ನಾ ಹಂಗ ಅಂದಿದೆ ಖರೆ ಇತ್ತಪ್ಪ ಅಂತಂದ್ರ,
ಹೌದು.
ನೀನು ನಿನ್ನ ಗಂಡ ಕೂಡಿ ನನಗ ಹೊರಗೆ ಹಾಕಿನತ್ತ ನಾ ಹಂಗ ಅಂದಿದ್ದೆ ಖರೆ ಇತ್ತಪ್ಪ ಅಂದ್ರ,
ಇತ್ತಂದ್ರ
ನಾ ಎಷ್ಟ್ ರೊಕ್ಕ ಮಾತಾಡೀನಿ ಇವತ್ತು ಇಲ್ಲೇ ನೀರ್ಲಕೇರಿ ಗ್ರಾಮದೊಳಗ ಅಂಶದ ಮುತ್ತನ ಗುಡಿಯಾಗಿಟ್ಟು ಹೋಗ್ತೀನ.
ಹೌದು.
ಹಂಗ ನಾ ಮಾತಾಡಿದ್ನಂದ್ರ
ಹೌದು.
ಇಲ್ಲ
ಹಾ.
ನನಗ ಹೆಂಗ ನೀ ನಮ್ಮ ಇಬ್ಬರಿಗೆ ಗಂಡ ಹೆಂಡತಿಗೆ ಹೊರಗೆ ಹಾಕಿ ಅಂತ ಹಂಗ ಅಂದಿದ್ದಪ್ಪ ಅಂದ್ರ ಅಕ್ಕದಕ್ಕೆ ಯಾವ್ದಕ್ಕೆ ಒಪ್ಪಗೋತಾಳ ಒಪ್ಪಗೋತಾಳ.
ಹೌದು. ಹೌದು ಹೌದು.
ಸುಳ್ಳಂದ್ರ ಮೂರು ಯೂಟ್ಯೂಬ್ ಚಾನಲ್ದವ್ರು ಇಲ್ಲೇ ಅದಾರ.
ಒಟ್ಟು ಮಂದಿ ಮುಂಜಾನೆ ಚೆಕ್ ಮಾಡಿ ರೊಕ್ಕ ಕೊಡ್ರಿ.
ಮುಂಜಾನೆ ಯಾಕ್ರಿ ಸದ್ಯ ಚೆಕ್ ಮಾಡಿ ನೋಡಲ್ಯಾಕ?
ಚೆಕ್ ಮಾಡಿ ರೊಕ್ಕ ಕೊಡ್ರಿ.
ಚೆಕ್ ಮಾಡಿಂದೆ ರೊಕ್ಕ ಕುಡ್ದದ
ರೊಕ್ಕ ಕೊಡುದು ಇಲ್ಲಿಲ್ಲ ಅಲ್ಲಿ ಅಂಶದ ಗುಡಿಗೆ ಇಟ್ಕೋರ್ ಕಮಿಟಿಗೆ.
ಇಲ್ಲೇ ಕಮಿಟಿಗೆ ಇಟ್ಕೊಳ್ಳಲ್ಯಾಕ.
ಹೌದು.
ಯಾಕಪ್ಪ ಅಂತಂದ್ರ ದಿಮ್ಮ ಬಂದ್ ಮಾಡಿ ಹಾಡಿಕೆ ಬಂದ್ ಮಾಡೋದು ತಪ್ಪಕೈತದು.
ಹೌದು.
ಹೌದಿಲ್ಲ?
ಹೌದು.
ನ್ಯಾಯ ನಿರ್ಣಯ ಕೊನೆಗಾಗಲ್ಯಾಕ.
ಹೌದು. ಹೌದು ಹೌದು.
ಅದಕ್ಕ ಕಾಕ ಒಂದು ಸ್ವಲ್ಪ ಶಾಂತ ಕುಂದ್ರಿ, ಹಿಂಗೆ ಮಾಡಿ ಅಗಳ ಒಂದ್ ಜರ ಕದ್ದಲಾಗ್ಯದ.
ಹಾ ಹಾ ಬರ್ಲಿ.
ಬಾಳ ಚಂದ ಹೇಳಿದಳು ಭೀಮಣ್ಣ ಅಕ್ಕ.
ಏನ್ ಹೇಳಿದ್ರಿಪ್ಪ ಅಕ್ಕ?
ಏ ಕೂನಿಗೇಡಿ ನಾತಿನಿ, ನಮ್ಮ ಅಕ್ಕಗ ಒಂದು ಸ್ವಲ್ಪರೇ ಧ್ಯಾನ ಅದ ಇಲ್ಲತ್ತ ನಾತಿನ.
ಫೋನ್ಗೆ ಹೇಳಿ. ಹಾ. ನಿಮ್ಮ ಅಕ್ಕ ಸಾಲಿ ಕಲಿಸ್ಬಾರ್ದಾಗಿ ತಪ್ಪು ಮಾಡಿದೀನಿ ಸಾಲಿ ಕಲಿಸಿ.
ಯವ್ವ ಜಗತ್ತದಾಗ ಹೆಸರು ಎಂತದಾದ, ಮಾತು ಎಂತದಾದ, ಹೌದಿಲ್ಲ?
ಹೌದು. ಹಾ.
ನಾ ಹೆಮ್ಮೆದಿಂದ ಹೇಳ್ಕೊತ ತಿರುಗಾಡುವಂತ ಮಾತಿದು.
ಹೌದು.
ಮತ್ತ ನಿನಗ ಅಷ್ಟೂನು ಮತ್ತ ಜಲಮುಕ್ಕ ಅದು ಚೀ ಅನ್ಸಲಾಗ್ಯದಂದ್ರ ನಾ ಏರೇ ಏನು ಮಾಡ್ಲಿ?
ಹೌದು ಹೌದು.
ಹೌದಿಲ್ಲ?
ಹೌದು.
ಏನತ್ತಾಳ ಅಕ್ಕ?
ಏನತ್ತಾಳ್ರಿಪ್ಪ?
ತಮ್ಮನ ಕಚ್ಚಿನ ಕಟ್ತಿದ್ದೆ ನಾ.
ಹೌದು ಯಪ್ಪ.
ಏ ಹುಚ್ಚಕ್ಕ, ತಮ್ಮನ ಕಚ್ಚಿ ಕಟ್ಟದ್ರ ಮರ್ಯಾದೆ ಯಾರ್ದು ಹೋಗೋದು?
ಹಾ.
ಯಾರ್ದು ಮರ್ಯಾದೆ ಹೋಗ್ತದ?
ಯಾರ್ದು ಹೊಕ್ಕದ?
ತಮ್ಮ ಸಾಣದದ ಅಕ್ಕ ತಿಳುವಳಿಕೊಳ್ಳಕ್ಕಿ.
ಹೌದು ಹೌದು.
ನಿನ್ನಲ್ಲಿ ಆ ಜ್ಞಾನನೇ ಇಲ್ಲಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಜ್ಞಾನ ಇಟ್ಕೊಂಡು ಮಾತಾಡ್ಬೇಕು ಮನುಷ್ಯ.
ಹೌದು ಹೌದು ಹೌದು.
ಅದಕ್ಕ ತಮಗೆಲ್ಲ ಹೇಳೋದದ ನನ್ನ ಆತ್ಮೀಯ ಬಂಧುಗಳೇ.
ಏನ್ ಹೇಳದ್ರಿಪ್ಪ?
ಇವತ್ತು ಯಾಕ ಸೈಲೆಂಟ್ ಆಗಿ ಹಾಡ್ಲಕತ್ತೀವಪ್ಪ ಅಂತಂದ್ರ ಹೇಳಿ, ಅದು ನಮ್ಮ ಅಕ್ಕಗನು ಗೊತ್ತದ.
ಯಾಕ್ರಿಪ್ಪ? ಹಾ. ಹೌದು ಹೌದು.
ಜೇರ
ಹಾ ಹಾ.
ಅಕ್ಕ ಇರೋ ಜಾಗದಾಗ ಯಾವಾದರೆ ಪುಕ್ಕ ಇತ್ತಂತ ತಿಳ್ಕೋ, ಅದರ ಕೆಲಸ ಬೇರೆ ಇತ್ತು.
ಹಾ ಹಾ ಹಾ. ಹೌದು.
ಹೌದಿಲ್ಲ?
ಹೌದು ಹೌದು.
ಯಾಕಪ್ಪ ಅಂತಂದ್ರ ಇದೊಂದು ಸಿದ್ಧಾಂತದ.
ಹಾ ಹಾ.
ನಮ್ಮ ಅಕ್ಕ ಎಲ್ಲೇ ಕೊಡ್ಲಿ, ನಮ್ಮ ತಂಗಿದೇರಿ ಎಲ್ಲೇ ಕೊಡ್ಲಿ, ಖರೆ ಅವ್ರು ಏನಂದ್ರ ಅನಿಸ್ಕೊಂಡು ಹೋಗೋದದ.
ಹಾ. ಕೂಡ್ಲಿ. ಹೌದು ಹೌದು ಹೌದು.
ಆದ್ರ ಮತ್ತ ಕಡೆಕಿನವ್ರು ಬಂದ್ರ ಗಜ್ಜಿಗೊಮ್ಮ ಉದಾನೆ ಅನ್ಸೋದು.
ಹೇ ಹೇ. ಉದಾಹರಣೆ ದಗದ. ಹೌದು.
ಅದಕ್ಕೆ ಇರ್ಲಿ, ಇವತ್ತು ಅಕ್ಕನ ಜೋಡಿನೂ ಅಟ್ಟು ಸಾದಾ ಬೀಳುದು ಬೇಡ.
ಇರ್ಲಿ. ಹಾ ಹಾ, ಹಂಗೆ ಆಗ್ಬಿಡುದ್ರಿ.
ಹೌದಿಲ್ಲ?
ಹೌದು.
ಅಕ್ಕಿದ್ರ ಉಂಡು ಹೋಗು, ಲೆಕ್ಕಕ್ಕೆ ಬಂದ್ರ ಕೊಟ್ಟು ಹೋಗು.
ಕೊಟ್ಟು ಹೋಗು, ಅದ್ಯಾರ ಮನಿ ಗಂಟ.
ಅದ್ಯಾರ ಮನಿ ಗಂಟ?
ಹೌದು ಹೌದು.
ಏ ನಿನಗ ಅರಳಿಲೆ ಹಾಲು ಹಾಕಿನಿ, ಬೆರಳಿಲೆ ಬೆಣ್ಣಿ ತಿನಿಸಿನ ಕೋನಿಗೇಡಿ.
ಹೌದು ಹೌದು.
ನಾವೈದು ನಿನಗ ಜ್ವಾಕಿ ಮಾಡ್ಲಿಕ್ಕಂದ್ರ ಜಗದಾಗ ನಿನ್ನ ಹೆಸರರಿ ಎಲ್ಲಿ ಬೆಳಿತಿತ್ತು?
ಹೌದು ಹೌದು.
ಏ ತಾಯಿ, ಜಗದಾಗ ನನ್ನ ಹೆಸರು ಬೆಳೆಸಕ್ಕಿನೇ ಮಾಯಮ್ಮ ದೇವಿ.
ಹಾ.
ನೀ ಅಟ್ಟು ನನ್ನ ಮ್ಯಾಗ ಕಾಜಿ ಇದ್ದೆ ಅಂದ್ರ ಎಕ್ಕೋಚಿತ ಒಂದು ಬೆಕ್ಕಿನ ಹೊಡೆದ ಸಂಬಂಧ ನೀ ಯಾಕವ ನನಗ ಹೊರಗೆ ಹಾಕ್ತಿದ್ದಿ?
ಇದ್ದೆ ಅಂದ್ರ ಹೌದು ಯಪ್ಪ, ಬೇಕಲ್ಲ.
ಅಕ್ಕಗ ಗೊತ್ತಿಲ್ರಿ ಹಿಂದಿಂದು.
ಹಿಂದೇನಾಗಿತ್ರಿ?
ಬರೇ ನಿನಗ ಹಾಲು ಕುಡಿಸಿನಿ ಹಾಲು ಕುಡಿಸಿನಿ ಅಂತ ಹೇಳಕತ್ತಿದಿ.
ಹಾ.
ಏ ಅಕ್ಕ, ನೀ ಏನು ಪುಗ್ಸೆಟೆ ಹಾಲು ಕುಡಿಸಿಲ್ಲ, ನನ್ನ ಋಣ ಮುಟ್ಸಲಕ್ಕ ಬಂದಿದ್ದೀನಿ.
ಎದ್ರದ್ರಿಯಪ್ಪ ನಿಮ್ ಋಣ?
ಕೈಲಾಸದೊಳಗ ವಿಷ್ಣು ಪರಮಾತ್ಮ ಬೀರಪ್ಪಗ ಮಾತು ಕೊಟ್ಟಾನ.
ಏನಂತ?
ಯಪ್ಪ, ಇಲ್ಲೇ ನಿನಗ ಅಮೃತ ಸಿಕ್ಕಿಲ್ಲ.
ಹೌದು.
ಮುಂದ ಚಂದನಗಿರಿ ಅರಸ ಬರ್ಮಭೂಪಾಲ ತಾಯಿ ಶೂರಮದೇವಿ ಹೊಟ್ಯಾಗ ನೀ ಬೀರಪ್ಪ ಆಗಿ ಬಾ.
ಹಾ. ಹೌದು. ಆಗಿ ಬಾ.
ನಾನು ಏನ್ ಹೇಳ್ತಾನ ವಿಷ್ಣು ಪರಮಾತ್ಮ ನೋಡು.
ಹಾ. ಏನ್ ಹೇಳ್ತಾನ್ರಿಪ್ಪ?
ಇವರ ಅಪ್ರಿ ವಿಷ್ಣು ಪರಮಾತ್ಮ, ಯಪ್ಪ ನೀನು ಅಲ್ಲಿ ಬೀರಪ್ಪ ಆಗಿ ಹುಟ್ಟಿ ಬಾ, ನಾ ಮರ್ತಿ ಲೋಕದೊಳಗ ಮಾಯಮ್ಮ ಆಗಿ ಹುಟ್ಟಿ ಬರ್ತೀನಿ.
ಹಾ. ಹಾ ಹಾ. ಹೌದು. ಹಾ.
ಎಟ್ಟ ತವಲರಿ ಸೀರೆ ಊಟಗಳು ಕೆಲಸ ಮಾಡಿರತ್ತೀನಿ ನೀವು.
ಹೌದು ಹೌದು.
ಮತ್ತ ಅವಾಗಳಿಗೆ ಹೇಳೋದಾರ.
ಹಾ. ಏನ್ರಿ?
ಹೌದಿಲ್ಲ?
ಹೌದು.
ಒಂದ ಕೊಟ್ಟ ಮಾತಿಗಾಗಿ ಕಾಡುರುದ್ರ ಭೂಮಿ ಕೊದಲಿಗೆ ನಂದನ ಮನದಾಗ ಬಂದು ಆ ಹಾಲೇ ಅಮೃತ ಕೊಡಿಸಿದಿ, ಇದರಾಗ ನಿಂದೇನ ಬಿಡೆ ಇಲ್ಲ.
ಹೌದು. ಬಂದು ಇಲ್ಲಲ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಈಗ ಪದ್ಯ ಹಾಡಿ ಮತ್ತ ಮುಂದ ಮಾರ್ಗದಾಗ ಮಾತಾಡೋದದ.
ಮುಂದೆ ಮಾತಾಡ್ತದ ಮತ್ತ ಬರ್ಲಿ.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ವಾಡಿತದ?
ಯಾರಿಗೆ ಕೋನ
ಮಾನವ ಜಲಮಾಕ ಮರತ ಬಂದಿರಿ ನೀವು ಮಾಡಕೊರಿ ಪಾವನ.
ದೂರ ಮಾಡೋ ಮನದ ವ್ಯಸನ, ಮತ್ತರ ಗುಣಕ ಮತ್ತಲೆ ಹೊಡೆದು ನೀವು ಕತ್ತಿರ ಮಗದಾಣ.
ಆಗಿ ತಿರಗ ಬ್ಯಾರು ಅಡವ್ಯಾನ ದಾನ, ಮನುಷ್ಯತ್ವ ಎಂಬುದು
ಕಲಿಯುವ ಗುಣ.
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ, ನೀವು ಬಿಟ್ಟು ಹೋಗ್ತೀರಿ ಒಂದು ದಿನ.
ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಲೆ ಹೊಡೆದು ನೀವು ಕಚ್ಚಿಡ ಮಗದಾಣ.
ಆಗಿ ತಿರಗ ಬ್ಯಾರಿ ಅಡವ್ಯಾನ ದಾನ, ಮನುಷ್ಯತ್ವ ಎಂಬುದು ಕಲಿವಳ್ಳೆ
ಗುಣ.
ಪಣ ತೊಟ್ಟವರೆಲ್ಲ ಪತ್ತೇನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಲೆ ಹೊಡೆದು ನೀವು ಕಚ್ಚಡೆ ಮಗದಾಣ.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ
ಬ್ಯಾರೆ ಪಣ.
ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಲೆ ಹೊಡೆದು ಕಚ್ಚಡೆ ಮಗದಾಣ.
ಮಂದಿಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು, ಬಿಟ್ಟು ಹೋಗುವುದು ಒಂದು ದಿನ.
ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಲೆ ಹೊಡೆದು ಗದ್ದೆಡ ಮಗದಾಣ.
ಯಾ ಮಂದಿಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು, ಬಿಟ್ಟು ಹೋಗುವುದು ಒಂದು ದಿನ.
ದೂರ ಮಾಡೋ ನಿಮ್ಮ ಮನದ ರತನ. ಮಾತೆರ ಗುಣಕ ಮಾತೆರೆ ಹೊರದನೆ ಗದ್ದೆಡೆ ಮುಳದಾನ.
ಏ ಮನಿತನಕ ಬಂದವಾಗ ಮಾಡ್ರಪ್ಪ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತಾದ ಮಾನ. ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ.
ದೂರ ಮಾಡು ನಿಮ್ಮ ಮನದ ರತನ. ಮಾತೆರ ಗುಣಕ ಮಾತೆರೆ ಹೊರದನೆ ಗದ್ದೆಡೆ ಮುಳದಾನ.
ಏ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರುವಿಗೆ ಒಗಿತಾದ ನಾಡ್ ಮ್ಯಾಲಿನ ಜನ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುಹಾದಿ ಮಣ್ಣ.
ದೂರ ಮಾಡು ನಿಮ್ಮ ಮನದ ರತನ. ಮಾತೆರ ಗುಣಕ ಮಾತೆರೆ ಹೊರದನೆ ಗದ್ದೆಡೆ ಮುಳದಾನ.
ಏ ಭೂದೇಕ ನೆನದಾಂಡಿ ಸತ್ತೋಳ ಶರಣ, ನಾಡ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ. ಅರ್ಟಾಳ ಕಲಿಮೇಕ ಅಭಿರುಚಿ ಪದಗಾಳು ಹಾಡವ ಶೆತ್ತಳ್ಳ.
ದೂರ ಮಾಡು ನಿಮ್ಮ ಮನದ ರತನ. ಮಾತೆರ ಗುಣಕ ಮಾತೆರೆ ಹೊರದನೆ ಗದ್ದೆಡೆ ಮುಳದಾನ.
ಏ ಭೂದೇಕ ನೆನದಾಂಡಿ ಸತ್ತೋಳ ಶರಣ, ನಾಡ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ. ಅಡ್ಡಾಳ ಕಲಿಮೇಕ ಅಭಿರುಚಿ ಪದಗಾಳು ಹಾಡವ ಶೆತ್ತಳ್ಳ.
ದೂರ ಮಾಡು ನಿಮ್ಮ ಮನದ ರತನ. ಮಾತೆರ ಗುಣಕ ಮಾತೆರೆ ಹೊರದನೆ ಗದ್ದೆಡೆ ಮುಳದಾನ.